ಉದರ ಪೋಷಣೆಗೆ ಬೇಕಾಗಿ ತಸ್ಕರ ವಿದ್ಯೆಯನ್ನೇ ಪ್ರಾಧಾನ್ಯವಾಗಿರಿಸಿಕೊಂಡು
ಹಾ.
ನಮ್ಮವರನ್ನೆಲ್ಲ ಸೇರಿಸಿಕೊಂಡಿದ್ದೇನೆ.
ಹ್ಮ್.
ಆದ್ರೂ ಒಬ್ಬ ಬರ್ಲಿಕ್ಕೆ ಉಂಟಲ್ಲ, ಕರೆದ್ರೂ ಬರುದಿಲ್ಲ ಅವ. ಏ ಚಿಕ್ಕ,
ತೈ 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 ತೈ
ಚಿಕ್ಕ, ಕಳ್ಳ ಕಳ್ಳರಿಗೆಲ್ಲ ಒಡೆಯ, ಕಂಡ ಕಂಡವರ ಮಂಡೆ ಒಡೆಯ. ನಾವಿರುವುದು ಹಗಲಲ್ಲ ರಾತ್ರಿ, ನಮ್ಮ ಬಗಲಲ್ಲಿ ಯಾವಾಗಲೂ ಕತ್ರಿ. ನಮ್ಮನ್ನು ಗುರುತಿಸಿದ ಜನ ಏನು ಹೇಳ್ತಾರೆ? ಕಳ್ಳ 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 ಕಳ್ಳ. ಯಾರು ಕಳ್ಳರಲ್ಲ ಪ್ರಪಂಚದಲ್ಲಿ, ಎಲ್ಲವರು ಒಂದು ರೀತಿಯ ಕಳ್ಳರೇ. ಶ್ರೀಮಂತರು ಕಾಸು ಕಳ್ಳರು, ಅಧಿಕಾರಿಗಳು ಮಾತಿನ ಕಳ್ಳರು, ಶ್ರೀ ಹೆಣ್ಣು ಗಂಡು ಪ್ರೇಮದ ಕಳ್ಳರು, ನಾವು ಜಾತಿ ಕಳ್ಳರು, ಅನುಮಾನವೇ ಇಲ್ಲ. ಹಾಗಾದ್ರೆ ಪ್ರಪಂಚದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯ ಕಳ್ಳರಿದ್ದಾರೆ. ಆದರೂ ಉದರ ನಿಮಿತ್ತಂ ಬಹುಕೃತ ವೇಷಂ, ಉದರ ಪೋಷಣೆಗೆ ಬೇಕಾಗಿ ಕಳ್ಳತನವನ್ನೇ ಆಯ್ದುಕೊಂಡಿದ್ದೇವೆ. ತಪ್ಪು ಅನ್ನುವ ಗಂಡು ಮಗ ಯಾರಿದ್ದಾನೆ?
ಯಾರು ಇಲ್ಲ, ಯಾರು ಇಲ್ಲ.
ಯಾಕೆ ಅರವತ್ ಅರವತ್ನಾಲ್ಕು ವಿದ್ಯೆಯಲ್ಲಿ ಕಳ್ಳತನವೂ ಒಂದು ಸೇರಿದೆ, ತಸ್ಕರ ವಿದ್ಯೆ. ಆದರೆ ಕಾನೂನು ಬಾಹಿರವಾಗಿದೆ ಎನ್ನುವುದಾಗಿ ದೊಡ್ಡವರೆಲ್ಲ ಸೇರಿ ಮಾಡಿದ ಕುತಂತ್ರ ಏನು? ತಸ್ಕರಸ್ಯ ವಧೋ ದಂಡಂ, ಕಳ್ಳನನ್ನ ಕಂಡಲ್ಲಿ ಕೊಲ್ಲಿ.
ಹೌದು, ಹೇಳಿದ್ದಾರೆ.
ಹೌದಪ್ಪ, ಬದುಕುವುದಕ್ಕೊಂದು ಅವಕಾಶ ಬೇಕಾ ಬೇಡವಾ? ಇದ್ದವ ಬಿಚ್ಚುವುದಿಲ್ಲ. ದೇವರಾಣೆ ಅವನ ಮನೆ ಹತ್ರ ಹೋದ್ರೆ ಕಾಗಿಗೂ ಅನ್ನ ಹಾಕುದಿಲ್ಲ ಅವ.
ಹಾ.
ಹಾಗಂತ ಇಲ್ಲದೆ ಇದ್ದವನ ಹತ್ರ ಏನೂ ಇಲ್ಲ. ನಾವು ಹಾಗಲ್ಲ, ಇದ್ದವನನ್ನ ದೋಚಿ ತನ್ಮೂಲಕವಾಗಿ ನಮ್ಮ ಉದರ ಪೋಷಣೆಯನ್ನು ಮಾಡಿಕೊಳ್ತಾ ಇದ್ದವರು. ಹಿಂದೆ ಕೃಷ್ಣ ಪರಮಾತ್ಮ ಕಳ್ಳತನ ಮಾಡ್ಲಿಲ್ವಾ? ಆವಾಗ ಯಾರು ಆಕ್ಷೇಪ ಮಾಡಿದ್ರ?
ಯಾರು ಮಾಡಿದವರಿಲ್ಲ.
ಒಬ್ಬ ಶ್ರೀಮಂತ ಕಳ್ಳತನ ಮಾಡಿದ್ರೆ ಅವನ ಆಕ್ಷೇಪ ಮಾಡುವುದೇ ಇಲ್ಲ. ಅವನ ಹಗರಣಗಳು ಎಷ್ಟು? ಅಯ್ಯೋ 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 ಅಯ್ಯೋ. ಒಬ್ಬ ಶ್ರೀಮಂತ ಕಳ್ಳತನ ಮಾಡಿದ್ರೆ ಹೇಗೆ? ಆ ಆರೋಪಿಯನ್ನ ತಿರ್ಗಾಡ್ಲಿಕ್ಕೆ ಬಿಡು. ಕಡೆಗೆ ಅವ ಎಲ್ಲೋ ತಲೆ ಮರೆಸ್ಕೊಂಡಾಗ ಇವ್ರದ್ದು ಹುಡುಕ್ಲಿಕ್ಕೆ ಖರ್ಚು. ಅಯ್ಯೋ, ಅವನು ಹಿಡಿಲಿಕ್ಕೆ ಇಂತಿಷ್ಟು, ಕೈಗೆ ಸಿಕ್ಕಿದ ಆರೋಪಿಯನ್ನ ಬಿಟ್ಟುಕೊಂಡು ಮತ್ತು ಉಳಿದೆಲ್ಲ ಇವ್ರದ್ದು ಕಾರ್ಯಭಾರ. ಯಾಕೆ? ಅದು ರಾಜಕೀಯ ಕುತಂತ್ರ. ಅಂತ ರಾಜಕೀಯವನ್ನ ಮಟ್ಟ ಹಾಕ್ಬೇಕು. ಕಳ್ಳತನವನ್ನೇ ಪ್ರಾಧಾನ್ಯವಾಗಿರಿಸಿಕೊಂಡಿದ್ದೇನೆ. ಇವತ್ತೆಲ್ಲಿಗೆ ಹೋಗುವುದು? ಯಾವ ತೀರ್ಮಾನ ಕೈಗೊಂಡ್ರಿ ನೀವು?
ನಾನು ಹೇಳುವುದಂತಾದ್ರೆ ಎಲ್ಲಿ ಶ್ರೀಮಂತರ ಮನೆ ಇದೆಯೋ ಅಲ್ಲಿ ಹೋಗಿ ದೋಚುವುದೇ ಒಳ್ಳೆಯದು ಎಂಬುದಾಗಿ.
ಹ್ಮ್ ನಿನಗ್ ತಲೆ ಸರಿ ಇಲ್ಲ ನೀನು.
ಯಾಕೆ?
ಶ್ರೀಮಂತರೆಲ್ಲ ಬುದ್ಧಿವಂತರಾಗಿದ್ದಾರೆ ಈಗ.
ಓಹೋ.
ಯಾವ ಶ್ರೀಮಂತನು ಮನೇಲಿ ಇಟ್ಕೊಳ್ಳುವುದಿಲ್ಲ ಈಗ. ಹೌದಪ್ಪ, ಎಲ್ಲ ಹೀಗೆ ತಿಕ್ಕುದು ಬಿಟ್ರೆ ಮತ್ತೆಂಥದ್ದು ಇಲ್ಲ.
ಓಹೋ.
ಶ್ರೀಮಂತರ ಮನೆಗೆ ಶ್ರೀಮಂತರ ಮನೆಗೆ ಹೋಗಿ ಬಾಗ್ಲಲ್ಲಿತ್ತು ಬರ್ಬೇಕೆ ಬಿಟ್ರೆ ಶ್ರೀಮಂತರ ಮನೇಲಿ ಏನು ಸಿಕ್ಕುದಿಲ್ಲ.
ಅಲ್ಲಿ ಹೋದ್ರೆ ಬೇಡುವವರೇ ಆಗ್ತೇವೆ ನಾವು.
ಬೇಡವರೊಟ್ಟಿ ನಾವು ಬೇಡವರಾಗ್ತೇವೆ, ಅದು ಆಗಬಾರದು.
ಹ.
ಶ್ರೀಮಂತರ ಮನೆಗಲ್ಲ, ಸಾಮಾನ್ಯ ಮಧ್ಯಮ ವರ್ಗದವ್ರ ಮನೆಗೆ ಹೋಗ್ಬೇಕು. ಪಾಪ ಅಲ್ಲಿಯೋ ಇಲ್ಲಿಯೋ ಯಾರ ತಲೆ ಹೊಡೆದು ಒಟ್ಟು ಒಟ್ಟು ಮಾಡಿ ಇಡ್ತಾರೆ. ಅದನ್ನೊಂದಿಷ್ಟು ನಾವು ತಂದ್ರೆ ನಮಗದು ದೋಷ ಮುಟ್ಟುವುದಿಲ್ಲ. ಆದರೂ ಇವತ್ತು ಹೊರಟಿದ್ದೇವೆ, ಕೊಂಡಾರಣ್ಯದ ಮಧ್ಯಪಥದಲ್ಲಿ ನಿಂತಿದ್ದೇವೆ. ಹಾ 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 ಹಾ, ಯಾರೋ ಬಂದ ಹಾಗುಂಟು
ತುತ್ತಿನ ಜೀಲಕ್ಕೆ ಕೃತ್ಯವ ಗೈವೆವು ಇತ್ತಿಹ ಕಾಯಕ ಭಗವಂತ. ತತ್ತೋಮಲಿಪುತಕ ತುತ್ತಿನ ಜೀಲಕ್ಕೆ ತುತ್ತಿನ ಜೀಲಕ್ಕೆ ಕೃತ್ಯವ ಗೈವೆವು. ಇತ್ತಿಹ ಕಾಯಕ ಭಗವಂತ, ಇತ್ತಿಹ ಕಾಯಕ ಭಗವಂತ. ಅತ್ತರು ಕರೆದರು ಚಿತ್ತವು ಕರಗದು, ಅತ್ತರು ಕರೆದರು ಚಿತ್ತವು ಕರಗದು.
ನಮಗೆ.
ಸೊತ್ತಾಬುದೈ ನನ್ನ ಸ್ವಂತ, ಸೊತ್ತಾಬುದೈ ನನ್ನ ಸ್ವಂತ. ತುತ್ತಿನ ಜೀಲಗೆ ಕೃತ್ಯವ ಗೈವೆವು ಇತ್ತಿಯ ಕಾಯಕ ಭಗವಂತ.
ತುತ್ತಿನ ಚೀಲಕ್ಕೆ ಕೃತ್ಯವಾಗಿ ಉದರ ಪೋಷಣೆ. ಇವತ್ತೇನಿದ್ರು ಆ ಬರ್ದ ಪುಣ್ಯಾತ್ಮ ಹೇಗೆ ಹೇಳ್ತಾನೋ ಹಾಗೆ ಮಾಡ್ಬೇಕು. ಯಾವುದು ಬರ್ದದ್ದು? ಹರೇಣಾಪಿ ಹರಿಣಾಪಿ ಸುರೈರಪಿ ಲಲಾಟ ಲಿಖಿತ ರೇಖಾ ಪರಿಮಾಷ್ಟುಂ ನ ಶಕ್ಯತೆ. ಹರಿಹರ ಬ್ರಹ್ಮಾದ್ಯರ ಒಂದಾದ್ರು ಹಣೆಯಲ್ಲಿ ಬರ್ದದ್ದು ತಪ್ಪಿಸುಕ್ಕಾಗುವುದಿಲ್ಲ.
ಕಾಲು ತಾಗಿಸ್ಬೇಡ, ಕಾಲು ತಾಗಿಸ್ಬೇಡ.
ಆಗುದಿಲ್ಲ, ಆಗಿದೆ ಅಲ್ಲ ಈಗ.
ಬರ್ದಂತಲೇ ಮಾಡ್ಬೇಕು ಅಲ್ವಾ? ನಾಳೆ ಮತ್ತೆ ನೋಡುವ, ಇವತ್ತೊಂದು ಅವನು ಬರ್ದಂತೆ ಮಾಡ್ಬೇಕು.
ಮಾಡ್ಲೇಬೇಕಲ್ವಾ?
ಯಾಕೆ? ಹಣೆ ಬರ ಹೇಗುಂಟು ಹಾಗೆ ಮಾಡ್ಬೇಕು.
ಹೌದು.
ಆದ್ದರಿಂದಲೇ ಕಳ್ಳತನವನ್ನು ಉದ್ಯೋಗವಾಗಿರಿಸಿ ನೋಡಿದ್ಯಾ, ಸಾಲು ಸಾಲಾಗಿ ಬರ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಗಣ್ಯ ವ್ಯಕ್ತಿಯಾಗಿ ತೋರ್ತಾ ಇದ್ದಾನೆ. ಮೈ ಮೇಲಿರುವಂತ ಆಭರಣದ ರಾಶಿ ಅದನ್ನು ಕೊಳ್ಳೆ ಹೊಡೆದ್ರೆ ನಮಗೆ ಸಿಕ್ಕೀತು. ಹೇಳಿ ಹೋಗೋಣ.
ಹೋಗೋಣ.
ಪರಧಮ
ಮನುಜರ ಪಾಲಿಗೆ ಕಂಟಕವಾಗಿ ತನುವನ್ನು ತರಿಯುವೆ ಕದನದಲ್ಲಿ. ಮನುಜರ ಪಾಲಿಗೆ, ಮನುಜರ ಪಾಲಿಗೆ ಕಂಟಕವಾಗಿ ತನುವನ್ನು ತರಿಯುವೆ ಕದನದಲ್ಲಿ, ತನುವನ್ನು ತರಿಯುವೆ ಕದನದಲ್ಲಿ.
ನಿಲ್ಲ.
ತನುವನ್ನು ಕರಿಸು ತನುವನ್ನು ಸುರಿದು ಹನುಮಾಗಲು ನೀ ಭರದಲ್ಲಿ.
ಕಾಲವನ್ನ ಕಾಯ್ತಾ ಇದ್ದೆ, ಈಗ ಸಿಗ್ತಾರೆ, ಇನ್ನೊಂದು ಕ್ಷಣದಲ್ಲಿ ಸಿಗ್ತಾರೆ ಎನ್ನುವ ಹಾಗೆ ಕಾಯ್ತಾ ಇದ್ದವ ನಾನು.
ನಮ್ಮ ನಿರೀಕ್ಷೆಲೇ ಇದ್ರು ನೀವು ಇಷ್ಟೊತ್ತರಿಗೆ.
ಯಾರ?
ಪುಣ್ಯಾತ್ಮ ಈಗ ನಿರೀಕ್ಷೆಗೆ ಸರಿಯಾಗಿ ಬಂದ. ಸ್ವಲ್ಪ ಹೊತ್ತು ಮೊದಲು ಬಂದಿದ್ರೆ ಅವನ ಅಪ್ಪನ ಗಂಟು ಹೋಗ್ತಿದ್ದ.
ಏ, ನೀನು ಹೇಳ್ದಾಗೆಲ್ಲ ಬರ್ಲಿಕ್ಕೆ ನಿನ್ ಜಾನುವ.
ಅಲ್ಲಲ್ಲ, ನಿನಗೆ ಹೇಳಿದ್ದಾನು, ಸ್ವಲ್ಪ ಮೊದಲು ಬಂದಿದ್ರೆ ನಮಗೆ ಆದಷ್ಟು ಬೇಗ ಹೊಟ್ಟೆ ತುಂಬ್ತಿತ್ತು ಅಂತ.
ಹಾ, ನೀನು ಹೊಟ್ಟೆ ತುಂಬುದಲ್ಲ, ನೀನು ಹೊಟ್ಟೆ ಬಗೆಯುವುದಕ್ಕಾಗಿ ಬಂದವಂತ ನಿನಗೆ ಇನ್ನೂ ಗೊತ್ತಾಗ್ಲಿಲ್ಲ.
ಹ ಯಾರು ನೀನ?
ಹಾ
ನಾವೇನು ಸಾಮಾನ್ಯದವರಲ್ಲಪ್ಪ.
ಹೌದಪ್ಪ, ನಿನ್ನ ಬಗ್ಗೆ ಯಶೋಗಾಥೆಯನ್ನೆಲ್ಲ ಕೇಳೇ ಇಲ್ಲಿವರೆಗೆ ಬಂದವ ನಾನು.
ಹ ಏನ್ ಕೇಳಿದ್ಯಾ ನೀನು?
ನೀನು ಏನೇನು ಮಾಡಿ ಖರ್ಚು ಕೊಡದ ಹೊತ್ತಾಕಿದ್ದಂತ ನೋಡ್ಕೊಂಡೇ ಬಂದವ ನಾನು, ಅದನ್ನೆಲ್ಲ ಕೇಳ್ಕೊಂಡೇ ಬಂದವ.
ಹ ನಮ್ದು ಏನಿದ್ರು ಹೊಗಲು ಕೆಲಸ ಇಲ್ಲ, ಏನಿದ್ರು ನಮ್ದು ಇಡೀ ರಾತ್ರಿ ಕೆಲಸವೇ.
ಹಾ ಹೌದಪ್ಪ, ಎಂತದ್ದು
ಪುಣ್ಯಾತ್ಮ, ಯಾವ ಉದ್ಯೋಗ ಆದ್ರೂ ಬೇಕು, ಈ ರಾತ್ರಿ ಕೆಲಸದ ಉದ್ಯೋಗ ಬೇಡ ಅಂತ ಈ ವರ್ಷವೇ ನಾವು ಇದನ್ನು ತಿಲಾಂಜಲಿ ಹಾಡಬೇಕು ಅಂತ ತಿಳ್ಕೊಂಡದ್ದು.
ಆದ್ರೂ ಮತ್ತೆ ಬಂದಿಲ್ಲ.
ಆದ್ರೂ ಅದು ನಾವು ಅದನ್ನು ಬಿಟ್ಟರು ಅದು ನಮ್ಮನ್ನು ಬಿಡುವುದಿಲ್ಲಲ್ಲ.
ಹಾ ಹಾ, ಅದನ್ನು ಬಿಡಿಸ್ಬೇಕು, ನಿನ್ ನಿನ್ನ ಹುಚ್ಚು ಬಿಡಿಸ್ಬೇಕು ಅಂತೇಳಿ ಬಂದವ ನಾನಿಲ್ಲಿ.
ಹಾ, ಯಾಕೆ ಅಲ್ಲಪ್ಪ, ಇದು ನಮ್ಮ ಸ್ವಕ್ಷೇತ್ರ.
ಏನು? ಹಾ ಆದ್ರೆ ಅದೇ ಸ್ವಕ್ಷೇತ್ರದಲ್ಲೇ ನಿನ್ನನ್ನು ಬೊಡೆದು ಬೆರೆಸಬೇಕು ಅಂತೇಳಿ ಬಂದವ.
ಆ ಅಲ್ಲ ಅಲ್ಲ, ಈ ವ್ಯಾಪ್ತಿಗೆ ಸಂಬಂಧಪಟ್ಟದ್ದು ಅಂದ್ರೆ ಇದೇ ನಮ್ಮೂರು ಅಂತಲ್ಲ, ಆಸುಪಾಸು ಅಂದ್ರೆ ಒಂದು ವ್ಯಾಪ್ತಿ ವ್ಯಾಪ್ತಿ.
ಏನು ಹಾ ಹ್ಮ್ ಇಲ್ಲಿ ಇಲ್ಲಿಯವರೆಗೆ ಅಂಗರಾಜ್ಯದ ಆಡಳಿತಕ್ಕೆ ಒಳಪಟ್ಟಂತಹ ಪ್ರದೇಶವಿದು.
ಹಾ,
ಇಂತಹ ಪ್ರದೇಶವನ್ನ ನಿನ್ನದ್ದಾಗಿಸಿಕೊಂಡವ, ನೀನೇ ನೀನಾಗಿ ಮೆರೆಯುತ್ತಾ ಇದ್ದವ, ರುದ್ರನೇತ್ರ ಎನ್ನುವ ಹಾಗೆ ಕೇಳಿದವ ನಾನು.
ನೋಡಿದ್ಯಾ? ನಾನೇ. ಹಾ
ಮನುಜರ ಪಾಲಿಗೆ ನೀನು ಅಳ್ಳೆಯ ಮುಳ್ಳಾಗಿ ಬೆಳೆದವರಿದ್ದೀಯ, ಅವರ ಪಾಲಿಗೆ ಕಂಟಕ ಪ್ರಾಯನಾಗಿ ಬಂದವ.
ಹಾ ಹಾ,
ಎಷ್ಟು ಜನ ನಿನ್ನ ಹೆಸರು ಹೇಳಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಪುಣ್ಯಾತ್ಮ.
ನೋಡು, ಇಲ್ಲ ಒಂದು ಒಳ್ಳೇದ್ ಮಾಡ್ಬೇಕು, ಇಲ್ಲ ಕೆಟ್ಟದ್ ಮಾಡ್ಬೇಕು.
ಆ ಹ್ಮ್ ಹ್ಮ್
ಯಾವುದು ಆಗ್ಲಿಲ್ವಾ ಅವ ಜಡತ್ವ. ಈಗ ನಾವು ಕೆಟ್ಟದ್ ಮಾಡೇ ಹೆಸರು ಮಾಡಿದ್ದೇವೆ, ಏನ್ ನಿನ್ನದು?
ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಮಾತು ಕೇಳಿದ್ಯಾ?
ಈ ಶಬ್ದ ನಮ್ಮ ಭಂಡಾರದಲ್ಲಿ ಸಿಕ್ಲೇ ಇಲ್ಲ ಅದು.
ಅದು ಅಲ್ಲೆಲ್ಲ ಸಿಗುವುದೂ ಇಲ್ಲ.
ಹಾ
ಇನ್ನೊಬ್ಬರಿಗೆ ಪರೋಪಕಾರ ಮಾಡುವುದು ಪುಣ್ಯ, ಅದೇ ನಾವು ಅವರಿಗೆ ಅಪಕಾರವನ್ನು ಮಾಡ್ತೇವೆ ಅಂತ ಆದ್ರೆ ಅದು ಪಾಪ ಎನಿಸಿಕೊಳ್ತದೆ.
ಹಾ,
ನೀನು ಮಾಡಿದ್ದದನ್ನೇ ನಿನ್ನ ಪಾಪದ ಕೊಡ ಎನ್ನುವುದು ತುಂಬಿದೆ, ನಿನ್ನ ಕೊರಳನ್ನ ಅರಿಯುವುದಕ್ಕಾಗಿ ಬಂದವ.
ಓ
ಮಕ್ಕಳಾಟವಿದೆಲ್ಲವೂ ಜನಪನೇ. ಮಕ್ಕಳ ಆಟ, ಮಕ್ಕಳ ಆಟವಿದೆಲ್ಲವೂ ಜನಪನೇ.
ಮಕ್ಕಳ
ಮಕ್ಕಳ ಆಟ, ಮಕ್ಕಳ ಆಟ, ಮಕ್ಕಳ ಆಟ, ಮಕ್ಕಳ ಆಟ ಇದೆಲ್ಲವೂ ಜನಪನೇ. ಠಕ್ಕನ ಸೆರೆಯೋ ಕಾರ್ಯವದು, ಠಕ್ಕನ ಸೆರೆಯೋ, ಠಕ್ಕನ ಸೆರೆಯೋ ಕಾರ್ಯವದು, ಠಕ್ಕನ ಸೆರೆಯ ಕಾರ್ಯವದು. ಆ ಆ ಆ ಆ ಸಿಕ್ಕುವ ನೇನೆ, ಸಿಕ್ಕುವ ನೇನೆ ನಿನ್ನಯ ಜಾಲಕ್ಕೆ, ನಾ ಸಿಕ್ಕುವ ನೇನೆ, ಸಿಕ್ಕುವ ನೇನೆ ನಿನ್ನಯ ಜಾಲಕ್ಕೆ, ನಿನ್ನಯ ಜಾಲಕ್ಕೆ ಸಿಕ್ಕುವನೇನೆ ನಿನ್ನಯ ಜಾಲಕ್ಕೆ, ನಿನ್ನಯ ಜಾಲಕ್ಕೆ, ನಿನ್ನಯ ಜಾಲಕ್ಕೆ. ತಕ್ಕುತ್ತರವು ಏನಿಹುದು?
ನಿನ್ನ.
ತಕ್ಕುತ್ತರವು ಏನಿಹುದು? ಧೀ ಆ ಆ ಆ ಸಿಕ್ಕುವೆನೇನೈ ನಿನ್ನಯ ಜಾಲಕ್ಕೆ, ತಕ್ಕುತ್ತರವು ಏನಿಹುದು? ತಕ್ಕುತ್ತರವು ಏನಿಹುದು? ಮಕ್ಕಳ ಆಟ ಇದಲ್ಲ.